ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ವೃಷಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ, ಈ ತಿಂಗಳಿನಲ್ಲಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಭಗವಾನ್ ವಕ್ರಗತಿಯಲ್ಲಿ ಅಂದರೆ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರಿಯಾಗಿ ಆಗಸ್ಟ್ ಹನ್ನೊಂದನೇ ತಾರೀಕಿನ ನಂತರ ವಕ್ರ ತ್ಯಾಗವನ್ನು ಮಾಡಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ವೃಷಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಕುಟುಂಬದ ಸ್ಥಾನದಲ್ಲಿ ಗುರು ಮತ್ತು ಗುರು ಮತ್ತು ಶುಕ್ರ ಇರ್ತಕ್ಕಂಥದ್ದು ನೋಡಿ. ದ್ವಿತೀಯ ಭಾವ, ಕಮ್ಯುನಿಕೇಷನ್ ಮತ್ತು ಕುಟುಂಬದ ವೆಲ್ತ್ ತೋರಿಸ್ತಾ ಹೋಗುತ್ತೆ. ಮತ್ತು ಈ ಗುರುಬಲ ಇದ್ದಾಗ ಸ್ವಲ್ಪ ವಿವಾಹಕ್ಕೆ ಸೂಕ್ತವಾಗಿರ್ತಕ್ಕಂತಹ ಕಾಲ, ಅಥವಾ ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ನಡೀತಕ್ಕಂಥದ್ದು, ಒಳ್ಳೆಯ ಭೋಜನಗಳನ್ನು ಸವಿತಕ್ಕಂಥದ್ದು, ಈ ಥರ ಜಾಸ್ತಿ ಒಳ್ಳೆಯ ಫಲಿತಾಂಶಗಳು ಈ ವೃಷಭ ರಾಶಿಯವರಿಗೆ ಕಾಣಿಸ್ತಾ ಇದೆ. ಈ ತಿಂಗಳಿನಲ್ಲಿ ಯಾವುದೋ ಒಂದು ಫಂಕ್ಷನ್ಗೆ ಅಟೆಂಡ್ ಆಗೋದು, ಅಥವಾ ನಿಮ್ಮ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ನಡೀತಕ್ಕಂಥದ್ದು, ಮದುವೆ ಪ್ರಸ್ತಾವನ ಆಗ್ತಕ್ಕಂಥದ್ದು, ಎರಡನೇ ಮದುವೆಗೂ ಕೂಡ ಎರಡನೇ ಮದುವೆ ಮಾಡ್ಕೋಬೇಕು ಅಂತ ಇರ್ತಕ್ಕಂಥವ್ರಿಗೂ ಕೂಡ ಈ ಸಮಯದಲ್ಲಿ ಸ್ವಲ್ಪ ಕಾಲಾವಕಾಶ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಈ ದ್ವಿತೀಯ ಸ್ಥಾನ ಅಂದರೆ ಸಿಂಗರ್ಸ್, ಹಾಡನ್ನು ಹೇಳ್ತಕ್ಕಂಥವ್ರಿಗೆ, ಕಮ್ಯುನಿಕೇಷನ್ ಸೆಕ್ಟರ್ಸಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಕಂಡು ಬರ್ತಾ ಇರುತ್ತೆ. ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಇರುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆ ತೃತೀಯ ಸ್ಥಾನದಲ್ಲಿ ಸೂರ್ಯ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಇಲ್ಲಿ ಸ್ವಲ್ಪ ದ್ವಿತೀಯಾಧಿಪತಿ ತೃತೀಯ ಸ್ಥಾನದಲ್ಲಿ ವಕ್ರಿ ಆಗಿರೋದು ಸ್ವಲ್ಪ ಈ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ನು ಅಥವಾ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸು ಅಥವಾ ಏನಾದರೂ ಟ್ರೇಡಿಂಗ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಣದ ಅಭಾವ ಅಥವಾ ಹಣ ಬರ್ತಕ್ಕಂತಹ ಹಣ ವಿಳಂಬ ಆಗ್ತಾ ಹೋಗುತ್ತೆ. ಈ ಥರ ಸಿಚುಯೇಷನ್ ಸ್ವಲ್ಪ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ವೃಷಭ ರಾಶಿಯವರಿಗೆ ಉನ್ನತವಾಗಿರ್ತಕ್ಕಂತಹ ಕಾಲ ಅಂತಲೇ ಹೇಳ್ಬೋದು. ಬಟ್ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅದನ್ನು ಕೂಡ ನೋಡ್ಕೋಬೇಕಾಗುತ್ತೆ.
ಮತ್ತು ಪಂಚಮ ಭಾವದಲ್ಲಿ ಕುಜನ ಸಂಚಾರ ಅಷ್ಟೊಂದು ಒಳ್ಳೆಯದಲ್ಲ. ಮೆಂಟಲ್ ಟೆನ್ಷನ್ ಜಾಸ್ತಿ ಆಗುತ್ತೆ. ಯಾವ ವಿಚಾರದಲ್ಲಿ? ಉದ್ಯೋಗದ ವಿಚಾರದಲ್ಲಿ ಬರುವ ಲಾಭಕ್ಕೆ ಮೆಂಟಲ್ ಮೆಂಟಲ್ ಟೆನ್ಷನ್ ಜಾಸ್ತಿ ಪಡಬೇಕಾಗುತ್ತೆ. ಟೆನ್ಷನ್ ಟೆನ್ಷನ್ ಆಗ್ತಾ ಇರುತ್ತೆ, ಒತ್ತಡ ಒತ್ತಡ ಜಾಸ್ತಿ ಇರುತ್ತೆ ನಮ್ಮ ತಲೆಯಲ್ಲಿ. ಯಾವುದೋ ಒಂದು ಪ್ರಾಜೆಕ್ಟ್ ತೊಗೊಂಡಿರ್ತೀರಾ, ಆ ಪ್ರಾಜೆಕ್ಟಲ್ಲಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಅನ್ ಅನುಭವಿಸ್ತಾ ಇರ್ತೀರಾ, ಅಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಲಸ ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಒಂದು ಒತ್ತಡ, ಇಲ್ಲದೇ ಇರೋ ಟೆನ್ಷನ್ ಕೂಡ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸಂತಾನದ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ಒತ್ತಡ ಕಾಣಿಸ್ತಾ ಇರುತ್ತೆ. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಸ್ವಲ್ಪ ನೋಡ್ಕೊಂಡು ಮಾಡಿ. ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಸ್ವಲ್ಪ ಹುಷಾರಾಗಿರ್ಬೇಕು ಈ ಸಮಯದಲ್ಲಿ, ಅವಸರ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ಸಂತಾನದ ಒಂದು ಸನ್ ನಿಮ್ಮ ಸಂತಾನದ ಮೇಲೆ ಅಂದರೆ ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಕೋಪ ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಆ ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಚತುರ್ಥ ಭಾವಕ್ಕೆ ಈ ಒಂದು ಸೂರ್ಯನ ಸಂಚಾರ ಕೂಡ ನಡೀತಾ ಇರ್ತಕ್ಕಂಥದ್ದು. ಚತುರ್ಥ ಭಾವಕ್ಕೆ ಆಗಸ್ಟ್ ಹದಿನಾರರ ನಂತರ ಸೂರ್ಯ ಬರ್ತಾರೆ. ರಾಹುವಿನ ದೃಷ್ಟಿ ಉದ್ಯೋಗದ ವಿಚಾರದಲ್ಲಿ ಮನೆ ಎರಡೂ ಕಡೆನೂ ಕೂಡ ಸ್ವಲ್ಪ ಒತ್ತಡ ಇರ್ತದೆ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಈ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಿಗೆ ಕೂಡ ಸಾಕಷ್ಟು ವಿಧದಲ್ಲಿ ಚೆನ್ನಾಗಿದ್ರೂ ಕೂಡ ಯಾರಾದರೂ ಪ್ರೆಗ್ನೆನ್ಸಿ ಇರ್ತಕ್ಕಂಥವ್ರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ನಾನು ಆಗಲೇ ಹೇಳ್ದಂಗೆ ಕಮ್ಯುನಿಕೇಷನ್ ಸೆಕ್ಟರ್ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಾರ್ಕೆಟ್ ವಿಭಾಗ ಆಗಿರ್ಬೋದು, ವಾಹನದ ವಿಚಾರದಲ್ಲಿ ವಾಹನಕ್ಕೆ ಸಂಬಂಧಪಡ್ತಕ್ಕಂತಹ ವಿಚಾರಗಳಲ್ಲಿ ಯಾರಾದರೂ ಕೆಲಸಗಳನ್ನು ಮಾಡ್ತಾ ಇದ್ದರೆ ಮಾರ್ಕೆಟಿಂಗ್ ವಿಭಾಗದಲ್ಲಿ ಎಲ್ಲರಿಗೂ ಕೂಡ ಸಾಕಷ್ಟು ಆದಾಯದಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಹೋಗುತ್ತೆ ಅಂತಲೇ ಹೇಳ್ತಾ ಹೋಗ್ಬೋದು. ಒಟ್ಟಾಗಿ ವೃಷಭ ರಾಶಿಯವರಿಗೆ ಚೆನ್ನಾಗಿರುತ್ತೆ ಆದಾಯದಲ್ಲಿ. ಆದರೆ ಈ ಕೆಲವೊಂದು ವಿಚಾರದಲ್ಲಿ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿದ್ದೆ, ಅದು ಹಣ ಸ್ಟ್ರಕ್ ಆಗಿದೆ, ಆ ಆ ಒಂದು ಕ ವಿಚಾರದಲ್ಲಿ ಟೆನ್ಷನ್ ಇರುತ್ತೆ. ಕೆಲಸ ಹೋಗುತ್ತೇನೋ ಅಥವಾ ಕೆಲಸ ಬದಲಾವಣೆ, ಈ ವಿಚಾರದಲ್ಲಿ ಗೊಂದಲ ಇರುತ್ತೆ, ಟೆನ್ಷನ್ ಜಾಸ್ತಿ ಇರುತ್ತೆ. ಮತ್ತಾಮೇಲೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ. ಈ ಥರ ಸ್ವಲ್ಪ ಟೆನ್ಷನ್ನು, ಸ್ವಲ್ಪ ಇದು ಸ್ವಲ್ಪ ನಿಮಗೆ ಕಿರಿಕಿರಿ ಅಂತ ಅನಿಸ್ತಾ ಇರುತ್ತೆ. ಆದರೆ ಮಿಕ್ಕಿದೆಲ್ಲ ವಿವಾಹಕ್ಕೆ ಅದೆಲ್ಲನೂ ಕೂಡ ತೊಂದರೆ ಇರೋದಿಲ್ಲ. ಮತ್ತು ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಅವರ ಅತ್ತೆಯ ಜೊತೆ ಸ್ವಲ್ಪ ಬಾಂಧವ್ಯ ಎಲ್ಲ ಒಂದು ಕಡೆ ಬೆಸಿಗೆ ಅಂತಕ್ಕಂಥದ್ದು ಸ್ವಲ್ಪ ಉತ್ತಮವಾಗಿರುತ್ತೆ. ಇಷ್ಟು ದಿನ ನಮ್ಮ ಅತ್ತೆ ಒಂಥರ ಇದ್ರು, ಈಗ ಸ್ವಲ್ಪ ಚೇಂಜ್ ಆಗ್ತಾ ಇದ್ದಾರೆ, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗ್ತಾ ಇರುತ್ತೆ. At the same time August ಹದಿನಾರನೇ ತಾರೀಕಿನ ನಂತರ ನಿಮ್ಮ ತಂದೆ ಮತ್ತು ತಾಯಿಯ ಆರೋಗ್ಯದ ಕಡೆನೂ ಕೂಡ ಸ್ವಲ್ಪ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಈ ತಿಂಗಳ ಸ್ವಲ್ಪ ತಾಯಿ ತಂದೆದು ಆರೋಗ್ಯದ ವಿಚಾರದ ಸ್ವಲ್ಪ ನೀವು ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.
ಒಟ್ಟಾರೆ ವೃಷಭ ರಾಶಿಯವರಿಗೆ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಇದ್ದರೂ ಕೂಡ ಎಲ್ಲ ಒಂದು ಕಡೆ ಚಿಕ್ಕ ಚಿಕ್ಕದಾಗಿ ಬರಬೇಕಾಗಿರೋ ಅಮೌಂಟು ತುಂಬ ದೊಡ್ಡ ಮಟ್ಟ ಮೊತ್ತ ಆಗಿರ್ಬೋದು. ಮತ್ತು ಆಮೇಲೆ ಯಾವುದೋ ಒಂದು ಪ್ರಾಜೆಕ್ಟಿಗೆ ಕೈ ಹಾಕಿದ್ದೆ, ಅದು ಅರ್ಧಕ್ಕೆ ನಿಂತೋಗಿದೆ, ಅದರಲ್ಲಿ ಟೆನ್ಷನ್ನು. ಯಾವ ಆ ಪ್ರಾಜೆಕ್ಟ್ ಮುಗಿಸ್ಕೊಟ್ಬಿಟ್ಟಿದ್ದೀನಿ, ಆದರೂ ಹಣ ಬರ್ತಿಲ್ಲ, ಅದರಲ್ಲಿ ಮೆಂಟಲ್ ಟೆನ್ಷನ್ನು. ಸಂತಾನದ ಬಗ್ಗೆ ಟೆನ್ಷನ್ನು, ಉದ್ಯೋಗ ಹೋಗುತ್ತೇನೋ ಒಂದು ಸ್ವಲ್ಪ ಟೆನ್ಷನ್, ಈ ಥರ ಸ್ವಲ್ಪ ಇರುಸು ಮುರುಸು ನಿಮಗೆ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಬಹುದು. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ನನ್ನ ಹತ್ರ ಹೇಳ್ಕೋಬಾರ್ದು. ಸೊ ನಾನೇ ನಿಮಗೆ ಆದಷ್ಟು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆಯನ್ನು ಪಡ್ತಿದ್ದೀರಾ, ಯಾವ ವಿಚಾರದಲ್ಲಿ ಜಾಸ್ತಿ ನೋವು ಪಡ್ತಾ ಇದ್ದೀರಾ, ಯಾವಾಗಲಿಂದ ಸರಿ ಹೋಗ್ಬೋದು, ಏನು ಪರಿಹಾರ ಮಾಡ್ಕೋಬೇಕು, ಸರಳವಾಗಿರ್ತಕ್ಕಂತಹ ಪರಿಹಾರ ನನ್ನ ಕಡೆ ಲಭ್ಯ ಇರುತ್ತೆ. ಆಡಂಬರ ಪರಿಹಾರಗಳು ನನ್ನ ಕಡೆ ಇರೋದಿಲ್ಲ. ಇನ್ನು ಈ ವೃಷಭ ರಾಶಿಯವರು ಈ ತಿಂಗಳಿನಲ್ಲಿ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹ ಪರಿಹಾರಗಳು ಏನಪ್ಪಾ ಅಂತ ನೋಡೋದೇ ಆದರೆ, ನೋಡಿ, ಪ್ರತಿನಿತ್ಯನೂ ಕೂಡ ನೀವು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ನೀವು ಯಥಾಶಕ್ತಿ ಪೂಜೆ ಪುನಸ್ಕಾರಗಳನ್ನು, ಮಂತ್ರ ಒಂದು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ತೊಗರಿಬೇಳೆ ತೊಗರಿಬೇಳೆಯಲ್ಲಿ ಮಾಡಿರ್ತಕ್ಕಂತಹ ಒಬ್ಬಟ್ಟನ್ನು ಯಾರಿಗಾದ್ರೂ ನಾಲ್ಕು ಜನಕ್ಕೆ ಮಂಗಳವಾರದ ದಿನ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರಗಳನ್ನು ಪಾರಾಯಣ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇದು ರಾಶಿ ಭವಿಷ್ಯ ಮಾತ್ರ ಮಾತ್ರ ಆಗಿರುತ್ತೆ, ಯಾರ ವೈಯಕ್ತಿಕ ಭವಿಷ್ಯ ಆಗಿರೋದಿಲ್ಲ. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ತಿಳಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಇನ್ನು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.